Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕಲ್ಲಿ ಏನಂದ್ರೆ, ಅದೃಷ್ಟವಂತರು ಮಾತ್ರ ಈ ಕನಸುಗಳನ್ನ ಕಾಣುತ್ತಾರೆ ಅಂತೆ. ಹಾಗಾದ್ರೆ ಬನ್ನಿ, ಯಾವೆಲ್ಲ ಕನಸುಗಳನ್ನ ಕಾಣುವುದು ಅಂದ್ರೆ ನೀವೇ ಅದೃಷ್ಟವಂತರು ಅನ್ನೋದನ್ನ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಮೊದಲನೇದಾಗಿ ಗಿಳಿ. ನಿಮ್ಮ ಕನಸಲ್ಲಿ ಗಿಳಿಯನ್ನು ನೋಡಿದ್ರೆ ನೀವು ಶೀಘ್ರದಲ್ಲೇ ಎಲ್ಲಿಂದಾದ್ರೂ ಹಣವನ್ನ ಪಡೆಯುತ್ತೀರಾ ಅಂತ ಅರ್ಥ. ಇನ್ನು ಕನಸಲ್ಲಿ ಗಿಳಿಯನ್ನು ನೋಡುವುದು ಅಂದ್ರೆ ಅದನ್ನ ಅತ್ಯಂತ ಮಂಗಳಕರ ಕನಸು ಅಂತ ಪರಿಗಣಿಸಲಾಗುತ್ತೆ. ಜೊತೆಗೆ ಈ ಕನಸು ಅಂದ್ರೆ ಅದು ಸಂಪತ್ತಿಗೆ ಸಂಬಂಧಪಟ್ಟಿರುತ್ತೆ. ಎರಡನೇದಾಗಿ ಜೇನುಗೂಡು. ಕನಸಿನ ವಿಜ್ಞಾನದ ಪ್ರಕಾರ ನಿಮ್ಮ ಕನಸಲ್ಲಿ ಜೇನುಗೂಡನ್ನು ನೋಡುವುದು ಅಂದ್ರೆ ಅದು ನಿಮಗೆ ತುಂಬಾನೇ ಮಂಗಳಕರ ಕನಸು ಅಂತ ಹೇಳ್ಬೋದು. ಇದರರ್ಥ ನಿಮ್ಮ ಆದಾಯವು ಶೀಘ್ರದಲ್ಲೇ ಹೆಚ್ಚಾಗುತ್ತೆ ಅಂತ ಅರ್ಥ. ಇದರಿಂದಾಗಿ ನೀವು ಮುಂಬರುವ ಜೀವನದಲ್ಲಿ ಐಷಾರಾಮಿ ಜೀವನವನ್ನ ನಡೆಸಬಹುದು ಅಂತ ಅರ್ಥ. ಮೂರನೇದಾಗಿ ಕನಸಲ್ಲಿ ದೇವರು ಮತ್ತು ದೇವತೆಗಳು. ಇನ್ನು ಕನಸಿನ ವಿಜ್ಞಾನದ ಪ್ರಕಾರ ನಿಮ್ಮ ಕನಸಲ್ಲಿ ದೇವರು ಮತ್ತು ದೇವತೆಗಳನ್ನ ನೋಡಿದ್ರೆ ಮುಂದಿನ ದಿನಗಳಲ್ಲಿ ನೀವು ಯಾವುದೇ ಒಂದು ಕೆಲಸದಲ್ಲಿ ಖಂಡಿತವಾಗಿಯೂ ಯಶಸ್ವಿ ಆಗುತ್ತೀರಾ ಅಂತ ಅರ್ಥ. ನಿಮ್ಮ ಆದಾಯದ ಮೂಲಗಳು ಕೂಡ ಹೆಚ್ಚಾಗುತ್ತೆ ಮತ್ತು ನೀವು ಹಠಾತ್ ಸಂಪತ್ತನ್ನ ಪಡೆಯುತ್ತೀರಿ ಎಂಬುದಕ್ಕೆ ಇದು ಒಂದು ರೀತಿಯ ಸೂಚನೆ ಅಂತಾನೆ ಹೇಳ್ಬೋದು. ನಾಲ್ಕನೆಯದಾಗಿ ಹಣ್ಣುಗಳಿಂದ ತುಂಬಿದ ಮರ. ಇನ್ನು ಕನಸಿನ ವಿಜ್ಞಾನದ ಪ್ರಕಾರ ನಿಮ್ಮ ಕನಸಲ್ಲಿ ಹಣ್ಣುಗಳು ತುಂಬಿದ ಮರ ಅಥವಾ ಅನೇಕ ಮರಗಳನ್ನು ನೋಡುವುದು ಅಂದ್ರೆ ಅದು ನಿಮಗೆ ಒಳ್ಳೆಯ ಸಂಕೇತ ಅಂತಾನೆ ಹೇಳ್ಬೋದು. ಈ ಕನಸು ಮುಂಬರುವ ಸಮಯದಲ್ಲಿ ನೀವು ಬಹಳಷ್ಟು ಹಣವನ್ನ ಪಡೆಯುತ್ತೀರಾ ಮತ್ತು ಶೀಘ್ರದಲ್ಲೇ ನೀವು ಶ್ರೀಮಂತರಾಗುತ್ತೀರಾ ಎಂಬ ಅರ್ಥವನ್ನ ನೀಡುತ್ತೆ. ಐದನೆಯದಾಗಿ ಕಪ್ಪು ಚೇಳನ್ನ ನೋಡುವುದು. ಇನ್ನು ನಿಮ್ಮ ಕನಸಲ್ಲಿ ಕಪ್ಪು ಚೇಳನ್ನು ನೋಡುವುದು ಅಂದ್ರೆ ಅದು ಕೂಡ ನಿಮಗೆ ಒಳ್ಳೆಯ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಈ ಕನಸು ಶೀಘ್ರದಲ್ಲೇ ನೀವು ಎಲ್ಲಿಂದಾದ್ರೂ ಹಣವನ್ನ ಪಡೆಯುತ್ತೀರಾ ಮತ್ತು ನೀವು ಮುಂಬರುವ ಜೀವನವನ್ನ ಸಂತೋಷವಾಗಿ ಮತ್ತು ಐಷಾರಾಮಿಯಾಗಿ ಕಳೆಯುತ್ತೀರಾ ಅಂತ ಅರ್ಥ.
Audio Jungle.